ಉತ್ತರ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಕನಿಷ್ಠ 5 ಜಿಲ್ಲೆಗಳಲ್ಲಿ ಭೀಕರ ಪ್ರವಾಹ ಪರಿಸ್ಥಿತಿ ಇದೆ. ಮಳೆ ಜಾಸ್ತಿ ಆದ ಕಾರಣಕ್ಕೆ ಪ್ರವಾಹ. ಆದರೆ ಕೇವಲ ಮಳೆಯಿಂದಾಗಿ ಪ್ರವಾಹ ಆಗ್ತಾ ಇರೋದಲ್ಲ, ಕೇವಲ ಉತ್ತರ ಕರ್ನಾಟಕದಲ್ಲಿ ಮಳೆ ಆಗ್ತಿರೋದ್ರಿಂದ ಅಲ್ಲ ಪ್ರವಾಹ ಆಗ್ತಿರೋದು, ಮಹಾರಾಷ್ಟ್ರದಲ್ಲಿ ಆಗ್ತಾ ಇರೋದ್ರಿಂದ. ಮಹಾರಾಷ್ಟ್ರದ 2 ನದಿಗಳಲ್ಲಿ ವಿಪರೀತ ನೀರು ಹರಿದು ಬಂದ ಕಾರಣಕ್ಕೆ ನೋಡಿ ಜಿಲ್ಲೆಗೆ ಜಿಲ್ಲೆನೇ ನೀರಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಇದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಲಿಕಾಪ್ಟರ್ನಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಕಲಬುರಗಿ, ವಿಜಯಪುರ, ಯಾದಗಿರಿ, ಬೀದರ್ನಲ್ಲಿ ವೈಮಾನಿಕ ಸಮೀಕ್ಷೆ. ಮುಖ್ಯಮಂತ್ರಿಗಳ ಜೊತೆಗೆ ಕೃಷ್ಣ ಬೈರೇಗೌಡರಿದ್ದರು, MB ಪಾಟೀಲ್ರಿದ್ದರು, ಪ್ರಿಯಾಂಕ ಖರ್ಗೆ ಅವರಿದ್ದರು. 4 ಜಿಲ್ಲೆಗಳಲ್ಲಿ ಪ್ರವಾಹ ಹೆಂಗೆಂಗಿದೆ, ಮಳೆ ಹಾನಿ ಎಷ್ಟೆಷ್ಟಾಗಿದೆ ಎಲ್ಲವನ್ನು ನೋಡಿದ್ರು. ಸಂಜೆ ಪತ್ರಿಕಾಗೋಷ್ಠಿ ಮಾಡಿ ಪರಿಹಾರ ಘೋಷಣೆ ಮಾಡಿದ್ರು. 2,000 ಕೋಟಿಗೂ ಹೆಚ್ಚಿನ ಪರಿಹಾರ ಆಗತ್ತಿದೆ ಟೋಟಲ್. ಸಿದ್ದರಾಮಯ್ಯನವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಇಡೀ ರಾಜ್ಯದಲ್ಲಿ ಮುಂಗಾರು ಮಳೆಯಿಂದ ಸಾವನ್ನಪ್ಪಿರ್ತಕ್ಕಂಥ ಜನ 52, ಜಾನುವಾರುಗಳ ಹಾನಿ 422, ಇವಕ್ಕೂ ಪರಿಹಾರ ಕೊಟ್ಟಿದ್ದೀವಿ. 547 ಮನೆಗಳು ಪೂರ್ಣ ಪ್ರಮಾಣದಲ್ಲಿ ಹಾನಿಗೊಳಗಾಗಿವೆ. ನಾವು ಪೂರ್ಣ ಪ್ರಮಾಣದಲ್ಲಿ ಮನೆ ಹಾನಿಯಾಗಿದ್ದರೆ ಅಂಥ ಮನೆಗಳಿಗೆ 1,20,000 ರೂಪಾಯಿ ಕೊಡ್ತೀವಿ. ಜೊತೆಗೆ ಒಂದು ಮನೆಯನ್ನು ಕಟ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮನೆಗಳು ಹಾನಿಯಾಗಿರ್ತಕ್ಕಂಥದ್ದಕ್ಕೆ ಕೊಟ್ಟಿರ್ತಕ್ಕಂಥ ಹಣ 23 ಕೋಟಿ 12 ಲಕ್ಷ.
ಬಟ್ಟೆ ಗಿಟ್ಟೆ.
ಬಟ್ಟೆ, ದವಸ ಧಾನ್ಯ ವಸ್ತುಗಳು ನಾಶ ಆಗಿದ್ದರೆ ಅಂಥವಕ್ಕೆ ಸುಮಾರು ಇಲ್ಲಿವರೆಗೆ 2.5 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇನ್ನೂ ಕೊಡಬೇಕಾದ್ರೆ ಕೊಡ್ತೀವಿ. NDRF ಮಾರ್ಗಸೂಚಿ ಪ್ರಕಾರ ಖುಷ್ಕಿ ಜಮೀನಿಗೆ 8,500 ರೂಪಾಯಿ, 8,500 ರೂಪಾಯಿ ಒಂದು ಹೆಕ್ಟೇರ್ಗೆ, ಒಂದು ಹೆಕ್ಟೇರ್ಗೆ 8,500 ರೂಪಾಯಿ. ನೀರಾವರಿ ಜಮೀನಿಗೆ ಒಂದು ಹೆಕ್ಟೇರ್ಗೆ 17,000 ರೂಪಾಯಿ. ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ 22,500 ರೂಪಾಯಿ. ಈಗಾಗಲೇ ನಾನು ರೆವಿನ್ಯೂ ಮಂತ್ರಿಯವರಿಗೆ ಸೂಚನೆ ಕೊಟ್ಟಿದ್ದೀನಿ, ಜಂಟಿ ಸರ್ವೆ ಆದ ತಕ್ಷಣವೇ ಕೂಡಲೇ ಅದನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ. ರೈತರಿಗೆ ಯಾರು ಬೆಳೆಯ ಹಾನಿಯಾಗಿದೆ ಆ ಎಲ್ಲ ರೈತರಿಗೆ ಕೊಡಬೇಕು ಅಂತ ಹೇಳಿದ್ದೀನಿ. ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ, ಹೆಚ್ಚುವರಿಯಾಗಿ ಖುಷ್ಕಿ ಜಮೀನಿಗೆ 8,500 ರೂಪಾಯಿ, ಅದು ಒಟ್ಟು ಎಷ್ಟಾಗ್ತದೆ ಅಂದರೆ ಒಂದು ಹೆಕ್ಟೇರ್ಗೆ 17,000 ರೂಪಾಯಿ ಆಗುತ್ತೆ. ನೀರಾವರಿ ಜಮೀನಿಗೆ 17,000 ರೂಪಾಯಿ ಪ್ಲಸ್ ಸರ್ಕಾರದಿಂದ ಹೆಚ್ಚುವರಿಯಾಗಿ 8,500 ರೂಪಾಯಿ, 22,500 ರೂಪಾಯಿ. ಒಂದು ಹೆಕ್ಟೇರ್ಗೆ 25,500 ರೂಪಾಯಿ. ಇಡೀ ರಾಜ್ಯ.
ಪ್ರವಾಹಕ್ಕೆ ಅರ್ಧಕ್ಕರ್ಧ ಕಾರಣ ಮಹಾರಾಷ್ಟ್ರದ ಡ್ಯಾಮ್ಗಳಿಂದ ನೀರು ಬಿಡ್ತಾ ಇರೋದು. ಉಜ್ನಿ ಡ್ಯಾಮ್ನಿಂದ 3.1 TMC ನೀರು ಮುನ್ಸೂಚನೆ ಇಲ್ಲದೆ ಬಿಟ್ಬಿಟ್ರು. 3 TMC ಅಂದರೆ ಹ್ಯೂಜ್ ಕ್ವಾಂಟಿಟಿ ಅದು. ಭೀಮಾ ನದಿಗೆ 2ರಿಂದ 2.5 ಲಕ್ಷ ಕ್ಯೂಸೆಕ್ ನೀರು ಬರ್ತಾ ಇದೆ. ಸೀನಾ ನದಿಯಿಂದಲೂ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆಗ್ತಾ ಇರೋದು. ಕಲಬುರಗಿ ಜಿಲ್ಲೆಯಲ್ಲಿ 88 ಊರುಗಳ ನೀರಿನಲ್ಲಿ ನಿಂತ್ಕೊಂಡಿದ್ದಾವೆ. 54 ಊರುಗಳಲ್ಲಿ ಕಾಳಜಿ ಕೇಂದ್ರ ಶುರು ಮಾಡಿದ್ದಾರೆ. 3 ಜನ ಸತ್ತೋಗಿದ್ದಾರೆ. 739 ಮನೆಗಳು ಬಿದ್ದಿದ್ದಾವೆ. 28 ಜಾನುವಾರುಗಳ ಸತ್ತಿರೋದು. 1,20,000 ಎಕರೆ ಬೆಳೆ ಪೂರ್ತಿಯಾಗಿ ಹಾನಿಯಾಗಿದೆ ಕಲಬುರಗಿ ಒಂದರಲ್ಲೇ. ಹಾಗೆ ಜಿಲ್ಲಾವಾರು ವಿವರಗಳಿದ್ದಾವೆ. ಆದರೆ ಈ ಸಂದರ್ಭದಲ್ಲೂ ಕೂಡ ನೋಡಿ, ಪೊಲಿಟಿಕ್ಸು ನಿಲ್ಲದಲ್ಲ. ಮುಖ್ಯಮಂತ್ರಿಗಳು ಇವತ್ತು ಹೋಗಿದ್ದಾರೆ, BJPದೊಂದು ನಿಯೋಗ ನಿನ್ನೆ ಹೋಗಿತ್ತು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳಿಗೆಲ್ಲ ಭೇಟಿ ಕೊಟ್ಟರು. ಅಲ್ಲಿ ವಿಜಯೇಂದ್ರ ಅವರು ಮಾತಾಡ್ತಾ, ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಮುಟ್ಟಾಳರ ಸರ್ಕಾರ ಅಂದರು. ಉಳಿದಂತೆ ರಾಜ್ಯ ಸರ್ಕಾರದ ಮೇಲೆ ವಾಗ್ದಾಳಿಗಳಿತ್ತು. ಅದಕ್ಕೆ MB Patil ಇವತ್ತು ಉತ್ತರ ಕೊಡ್ತಾರೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಪರಿಹಾರ ಕೊಡ್ತೀವಿ ಅಂತ ಘೋಷಣೆ ಮಾಡಿ ಕೊಟ್ಟಿಲ್ಲ ಅಲ್ಲ, ಆ ಸರ್ಕಾರ ಮುಟ್ಟಾಳ ಸರ್ಕಾರ ಅಂತ. ಭದ್ರಾ ಮೇಲ್ದಂಡೆ ಯೋಜನೆಗೆ ದುಡ್ಡು ಕೊಡದೇ ಇರೋರು ಮುಟ್ಟಾಳರು ಅಂದರು MB ಪಾಟೀಲ್ರು. ಕೇಳಿಸ್ಕೊಳ್ಳಿ ಒಮ್ಮೆ.
ಇದು ಮುಟ್ಟಾಳ್ರ ಸರ್ಕಾರ, ಇದು ಕಾಂಗ್ರೆಸ್ ಸರ್ಕಾರ ಏನಿದೆ ರಾಜ್ಯ ಮುಟ್ಟಾಳ್ರ ಸರ್ಕಾರ. NDRF ಇಂದ ಏನ್ ಬರಬೇಕು, ಕೇಂದ್ರ ಸರ್ಕಾರ ಆದ್ಯತೆ ಮೇರೆಗೆ ಕೊಡ್ಲೇಬೇಕಾಗ್ತದೆ, ಕೊಟ್ಟೇ ಕೊಡ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಹಾಗಾದ್ರೆ? ಜವಾಬ್ದಾರಿ ಇಲ್ವಾ ಹಾಗಾದ್ರೆ? ನಾನು ರಾಜ್ಯ ಸರ್ಕಾರದ ಇದನ್ನೇ ನಿರೀಕ್ಷೆ ಮಾಡಿದ್ದು. ಹಾಗಾಗಿ ನಾನು ರಾಜ್ಯ ಸರ್ಕಾರ ಈ ಕುಂಭಕರ್ಣ ನಿದ್ರೆಯಲ್ಲಿ ಏನಿದೆ ಅದು ದಯವಿಟ್ಟು ಎದ್ದು ಬಂದು ಇವತ್ತು ರೈತರಿಗೆ ಸ್ಪಂದನೆ ಮಾಡಬೇಕಾಗಿ. ಸಂಪೂರ್ಣ ಬೆಳೆ ನಾಶ ಆಗಿದೆ, 70-80% ಬೆಳೆ ಹಾಳಾಗಿದೆ, ಅದು ಕೂಡ ರೈತರು ಪರದಾಡ್ತಾ ಇದ್ದಾರೆ. ಏನು ರಾಜ್ಯ ಸರ್ಕಾರ ತತ್ಕ್ಷಣ ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು, ಧಾವಿಸ್ಬೇಕಾಗಿತ್ತು. ಆ ಆತಂಕ, ದುಗುಡ ಇದೇನು ಕೂಡ ರಾಜ್ಯ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಉಸ್ತುವಾರಿ ಸಚಿವರು ಅನ್ಸ್ಕೊಂಡಿರ್ತಕ್ಕಂಥವ್ರು ವೈಮಾನಿಕ ಸಮೀಕ್ಷೆ ಬಗ್ಗೆ ಮಾತನಾಡ್ತಿದ್ದಾರೆ ವಿನಃ ಬಂದು ರೈತರ ಹೊಲಕ್ಕೆ ಭೇಟಿಯನ್ನು ನೀಡಬೇಕು, ರೈತರ ಸಂಕಷ್ಟವನ್ನು ನೇರವಾಗಿ ಆಲಿಸ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇಲ್ಲದೇ ಇರುವಂಥದ್ದು ಇದು ನಿಜವಾಗ್ಲೂ ಕೂಡ ದುರಂತ, ಈ ನಾಡಿನ ದುರಂತ.
ಈಗ ನೋಡಿ, ನಾವು
ನೋಡಿ, ಅದ್ರ ಮತ್ತೆ ಚರ್ಚೆ ಮಾಡ್ತೀವಿ ನಾವೀಗ. ಈಗ ಕೇಂದ್ರ ಇಷ್ಟೆಲ್ಲ ಕೇಂದ್ರ ಸರ್ಕಾರ ಯಾರು ಹೇಳಿದ್ರು? ಬಿಜೆಪಿ ಹೇಳ್ತಾರ? ವಿಜೇಂದ್ರ, ಆ ವಿಜೇಂದ್ರ ಹೇಳ್ರಿ, ಅಲ್ಲಿ ಅಪರ್ ಭದ್ರಾ ಯೋಜನೆ ಗೊತ್ತಲ್ಲ, ಹೇಳ್ರಿ ವಿಜೇಂದ್ರಗೆ, ಹೋಗಪ್ಪ ಅಕ್ಕ ಅಪರ್ ಭದ್ರ ತೊಗೊಂಬ ಅಂತ ಹೇಳ್ರಿ ನೋಡೋಣ. 4-5 ವರ್ಷ ಆಯ್ತು ಸುಮ್ಮನೆ ರಾಜಕಾರಣ ಮಾಡುವಂಥದ್ದು. ಅದೇ ಪ್ರಿವಿಯಸ್ ಟರ್ಮ್ನಲ್ಲಿ ಗೊತ್ತಾಯ್ತಲ್ಲ ಇವಾಗ ಯಾವ ರೀತಿ ಕೇಂದ್ರ ಸರ್ಕಾರ ಇರ್ತದೆ ಅಂತ ಹೇಳಿ ಹೇಳಿ ಅವ್ರಿಗೆ, ವಿಜೇಂದ್ರಿಗೆ. ಮುಟ್ಟಾಳ ಯಾರು ನಿಮ್ಗೆ ಗೊತ್ತಾಯ್ತಲ್ಲ, ಅಪರ್ ಭದ್ರ ರೊಕ್ಕ ಕೊಡ್ಲಾರ್ದವ್ರು ಮುಟ್ಟಾಳ್ರು. ನಮ್ಮ ಡೆವಲ್ಯೂಷನ್ದಲ್ಲಿ 14ನೇ ಫೈನಾನ್ಸ್ 15 ಫೈನಾನ್ಸ್ದಲ್ಲಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದ 60,000 ಕೋಟಿ ಕೊಡ್ಲಾರ್ದಂಥವ್ರು ಮುಟ್ಟಾಳ್ರು. ಮುಖ ನೋಡಿ.
ನನ್ನ ಎರಡು ಪ್ರಶ್ನೆಗಳು ಮುಖ್ಯಮಂತ್ರಿಗೆ. ರಸ್ತೆಗಳೆಲ್ಲ ಹಾಳಾಗಿ ಗುಂಡಿ ಬಿದ್ದಿದೆ ಅಂತ ದಿನನಿತ್ಯ ಮಾಧ್ಯಮದಲ್ಲಿ ಜನ ಛೀಮಾರಿ ಆಗ್ತಾವ್ರಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಹೆಲಿಕಾಪ್ಟ್ರಲ್ಲಿ ಹೋಗ್ತಾ ಇದ್ದೀರಾ? ನೀವು ರಸ್ತೆಯಲ್ಲಿ ಹೋದರೆ ಜನ ನಿಮಗೆ ಗೆರಾವ್ ಹಾಕಬೇಕು, ಗೆರಾವ್ ಹಾಕ್ತಾರೆ ಅನ್ನೋ ಭೀತಿಯಿಂದ ವೈಮಾನಿಕ ಸಮೀಕ್ಷೆಗೆ ಹೋಗ್ತಾ ಇದ್ದೀರಾ? ಯಾವ ಸೀಮೆ ಸರ್ಕಾರ ಇದು? ಇತ್ತ ಜನರ ಪಾಲಿಗೂ ಸತ್ತೋಗ್ಬಿಟ್ಟಿದ್ದಾರೆ ಈ ಸರ್ಕಾರ. ಕರ್ನಾಟಕದ ಪ್ರವಾಹ ಪರಿಸ್ಥಿತಿಯನ್ನು ನಿಭಾಯಿಸೋದ್ರಲ್ಲಿ ಸರ್ಕಾರ ಎಡವಿದೆ.
BJP ಅವರ ಹಿಂದಿನ 4 ವರ್ಷ ಅವಧಿನಲ್ಲಿ ನನ್ನ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳಿದವರು. ಹೋದ ಬಾರಿ ಯಡಿಯೂರಪ್ಪನವರು ಅವರಿಂದ ನಾವು ಏನು ಪಾಠ ಕಲಿಯೋದಿಲ್ಲ. ಅರೆ ಅವರೇ ಪೂಜ್ಯ ಅಪ್ಪಾಜಿನೇ ತಾನೇ ಹೇಳಿದ್ದು ನೋಟ್ ಛಪಾಸ ಮಿಷಿನ್ ಇಲ್ಲ ಅಂತ. ನೀವು ಎಲ್ಲರೂ ಸೇರಿ ಹೋಗಿ ಅಲ್ಲಿ ಸರ್ಕಾರಕ್ಕೆ ಒತ್ತಾಯ ಹಾಕೋದ್ ಬಿಟ್ಟು ಅಲ್ಲಿ ಕೇಳ ನಿಮಗೆ ತಾಕತ್ತು ಇಲ್ಲ, ದಮ್ಮಿಲ್ಲ, ಅಲ್ಲಿ ಹೋಗಿ ತೋರಿಸಿ ನಿಮ್ಮ ಪೌರುಷ.
ಇದೇ ಕರ್ನಾಟಕ ರಾಜ್ಯದಲ್ಲಿ, ಇದೇ ಕಲ್ಯಾಣ ಕರ್ನಾಟಕದಲ್ಲಿ ಸಮಸ್ಯೆ ಸೃಷ್ಟಿಯಾದಾಗ ಇದೇ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರು. ನಾನು ಹೇಳಿದ್ರೆ ಬಡವರು ಏನು ಮನೆ ಕಳೆದುಕೊಂಡಿದ್ರು, ಅಲ್ಲೇ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರು. ಮತ್ತೆ ಶಾಶ್ವತವಾಗಿ ಶಿಫ್ಟಿಂಗ್ ಮಾಡೋದ್ರ ಕಡೆಗೂ ಕೂಡ ಅಂದಿನ ಬಿಜೆಪಿ ಸರ್ಕಾರ ಗಮನ ಹರಿಸಿತ್ತು. ಪಾಪ ಯಡಿಯೂರಪ್ಪನವರು ಒಬ್ಬಂಟಿ ಆದರೂ ಸಹ ಪ್ರತಿ ಜಿಲ್ಲೆಗೂ ಕೂಡ ಭೇಟಿ ನೀಡಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡಲಿ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಲ್ಲದಕ್ಕೂ ಕೂಡ ರಾಜಕಾರಣ ಬೆರೆಸ್ತಕ್ಕಂಥ ಒಂದು ಚಟ ಇದೆ, ಚಾಳಿ ಇದೆ ಕೇಂದ್ರ ಸರ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.